ಸರ್, ಇವತ್ತು ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಆಗಿದೆ ನಿಮ್ಮದು.
ರಾಜ್ಯಪಾಲರು ಎಲ್ಲ ಬಿಜೆಪಿ ಕೈಗೂ
ಹಾಂ ಹಾಂ ಮಾಡೀವಿ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ಮಾಡಿದಿರಿ, ಏನೇನು ಸರ್ ಚರ್ಚೆ, ಹೋರಾಟ?
ಏನಿಲ್ಲ, ಪಕ್ಷವನ್ನು ಬಲಪಡಿಸ್ಬೇಕು, ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಮುಕ್ತ ಮಾಡಬೇಕು.
ಸರ್.
ನಿಮ್ಮಲ್ಲಿ ಭಾಳ ಅಡ್ಮಿನಿಸ್ಟ್ರೇಟಿವ್ ರಾಜಕಾರಣ ಇದೆ, ಅಡ್ಜಸ್ಟ್ಮೆಂಟ್ ನಿಮ್ಮಲ್ಲಿ ಬಿ ಜೆ ಪಿಯಲ್ಲಿ ಜಾಸ್ತಿ ಇದೆ.
ಹಾಂ ರೀ, ಐತತ್ತು ಇಡೀ ಜಗತ್ತಿಗೆ ಗುರ್ತೈತಿ. ನೀವು ಹೊಸ ಪ್ರಶ್ನೆ ಕೇಳಿದ್ರೆ ನಾ ಏನು ಮಾಡಲಿ?
ಅದ್ರ ವಿರುದ್ಧ ನಿಮ್ಮ ಧ್ವನಿ ಸರ್ ಈಗ ಅಪ್ಪ
ಅದೇ ಧ್ವನಿ ನಡೆದೈತ್ರಿ ರಾಜ್ಯದಲ್ಲಿ. ಅಡ್ಜಸ್ಟ್ಮೆಂಟ್ ಆಗಿದ್ದರಿಂದ ಇಷ್ಟೆಲ್ಲ ಪ್ರಕರಣಗಳು ಇವತ್ತು ಆಗ್ಲಕತ್ತಾವ.
ಅಪ್ಪ ಮಗನಿಂದ ಮುಕ್ತ ಆಗ್ಬೇಕು.
ಅಡ್ಜಸ್ಟ್ಮೆಂಟ್ ಮುಕ್ತ ಕರ್ನಾಟಕ ಆಗ್ಬೇಕಂತ ನಾವು ವಿಧಾನಸಭೆ ಹೇಳೇನಿ. ಹಾಂ, ದೇಶದಲ್ಲಿನೂ ಕ್ಲೀನ್ ಆಗಬೇಕು, ರಾಜ್ಯದಲ್ಲಿಯೂ ಕ್ಲೀನ್ ಆಗಬೇಕು, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕ್ಲೀನ್ ಆಗ್ಬೇಕಂತ ವಿಧಾನಸಭೆಯಲ್ಲಿ ಹೇಳೀನಿ.
ಈಗ ರಾಜ್ಯಪಾಲರು
ಮತ್ತೇನು ಆನ್ the record ಹೇಳೀನಿ.
ಸರ್, ಈಶ್ವರಪ್ಪ ಅವರು ಒಂದು ಆರ್ ಸಿ ಬಿ ಅಂದ್ರೆ ರಾಯಣ್ಣ ಚೆನ್ನಮ್ಮ ಒಂದು ಬ್ರಿಗೇಡ್ ಅಂತ ಒಂದು.
ಲಿಂಗಾಯತ್ ಮತ್ತು
ನೋಡ್ರಿ, ನಾವು ಎಲ್ಲಿಯೂ ಆರ್ ಸಿ ಬಿ ತಂದಿಲ್ಲ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಏನಾಗಿದೆ ಅಂದರೆ, ಹಿಂದೂ ಸಮಾಜಕ್ಕೆ ಸಿದ್ದರಾಮಯ್ಯ ಸರ್ಕಾರದಿಂದ ಭಾಳ ದೊಡ್ಡ ಆಘಾತ ಆಗಿದೆ. S C P T S P ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಅದನ್ನು ಒಯ್ದು ಗ್ಯಾರಂಟಿಗಳು ಹಾಕ್ಯಾರ. ದಲಿತರಿಗೆ ಇವತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಜನಾಂಗದವರು ಹದಿನಾಲ್ಕು ಸಾವಿರ ಅವ್ರ ಅಭಿವೃದ್ಧಿಗಿಟ್ಟಂಥ ಹಣ ಇವತ್ತು ಫ್ರೀ ಬಸ್ ಪಾಸು, ಇದೇನೋ ನಮ್ಮ ಈ ಬೆಳಗಾವಿ ಭಾಗ್ಯದ ಲಕ್ಷ್ಮಿ ಕೊಡ್ತಾರಲ್ರಿ ಯಾರು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿಯವರು, ಆ ಲಕ್ ಆ ಅದನ್ನೂ ಬಂದಾಗ್ಯದ.
ಗ್ಯಾರಂಟಿ.
ನಾವು ಹೇಳ್ತೀವಿ ದಲಿತರಿಗೆ ಕೊಡುವಂಥ ಎಲ್ಲ ಯೋಜನೆಗಳು ಮೊದಲೇನಿತ್ತು ಅದು ಮೊಟಕುಗಾಯವು. ಅದೇ ರೀತಿ ಇವತ್ತು ವಾಲ್ಮೀಕಿ ಹಗರಣ ಸಣ್ಣದಲ್ರಿ, ಒಂದೂರ ಎಂಬತ್ತೇಳು ಕೋಟಿ ಮುಖ್ಯಮಂತ್ರಿನೇ ವಿಧಾನಸಭೆಯಲ್ಲಿ ಎಂಬತ್ತೆರಡು ಕೋಟಿ ಆಗಿದ್ದು ನಿಜ ಒಪ್ಕೊಂಡಾರ. ಅಂದರೆ ಇಲ್ಲಿ ಪರಿಶಿಷ್ಟ ಪಂಗಡದ ಹಣನೂ ತಿಂದಾಕ್ಯಾರ. ಇವತ್ತು ಗಣೇ ಗಣೇಶ ಚತುರ್ಥಿ ಏನು ಪಿ ಎಸ್ ಐ ಬಂದು ಅದನ್ನು ಗಣಪತಿನ ಅರೆಸ್ಟ್ ಮಾಡ್ತಾನೆ. ಇವತ್ತು ನಮ್ಮ ರಾಜ್ಯದಲ್ಲಿ ಹಿಂದುಳಿದವ್ರಿಗೂ ಸಿದ್ದರಾಮಯ್ಯರಿಂದ ಲಾಭ ಆಗಿಲ್ಲ, ದಲಿತರಿಗಾಗಿಲ್ಲ, ಮೇಲ್ಜಾತಿಯವ್ರದಂದ್ರೆ ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು ಅಂದ್ರೆ ನಮ್ಮ ಸಿದ್ದರಾಮಯ್ಯಗೆ ಅಲರ್ಜಿನೇ ಐತಿ. ಮತ್ತು ಯಾವ ಸಮಾಜಕ್ಕೆ ಒಳ್ಳೇದಾಗೈತೆ? ಒಂದೇ ಒಂದು ಸಮಾಜ, ಅದೇ ಸಮಾಜ
ಸರ್, ಈಗ ಬಿಜೆಪಿಯಲ್ಲಿ ಶುದ್ಧೀಕರಣ ಯಾವಾಗ ಆಗುತ್ತೆ? ಈಗ ತಿರುಪತಿ ಲಾಡನ್ನು ಕೂಡ ಅಲ್ಲಿ ಶುದ್ಧೀಕರಣ ಮಾಡಿದ್ರು, ಇಲ್ಲಿ ಏನಾದ್ರು ಶುದ್ಧೀಕರಣ ಅವಶ್ಯಕತೆ ಇದೆಯಾ?
ಆಗ್ತೈತ್ರ. ಅದು ಗಂಗಾ ನದಿ ನೀರು ತರ್ಲಕ್ಕೆ ಕಳಿಸಿ ಬಂದ್ಕೊಂಡು ಶುದ್ಧೀಕರಣ ಮಾಡ್ತೀವಿ. ಎಲ್ಲ ಪಾರ್ಟಿ ಆಫೀಸ್ ಹಿಡಿದು ಸ್ವಚ್ಛ ಮಾಡ್ತೀವಿ.